Hi friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಒಂದು ಹೂವಿನ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ತಿಳಿಸೋಣ ಅಂತ ಬಂದಿದ್ದೀನಿ. ನನಗೆ ನಿಜವಾಗ್ಲೂ ಇಷ್ಟು ದಿನ ಈ ಹೂವಲ್ಲಿ ಇಷ್ಟೊಂದು ಬೆನಿಫಿಟ್ ಇದೆ, ಸೊ ಇದನ್ನು ಎಷ್ಟೊಂದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ನಂಗೆ ನಿಜ ಗೊತ್ತಿಲ್ಲ. ಬಟ್ ಈ ಹೂವನ್ನ ಏನಂತ ಕರಿತೀವಿ ಗೊತ್ತಾ ನಮ್ಮ ಕಡೆ? ಸೊ ಇದನ್ನು ಅವರ್ಕೆ ಹೂವು ಅಂತ ಕರೀತಾರೆ, ಕೆಲವೊಂದು ಕಡೆ ತಂಗಡಿ ಹೂವು ಅಂತ ಕರೀತಾರೆ. ಬಟ್ ನಾವು ಕರೆಯೋದು ಅವರ್ಕೆ ಹೂವು ಅಂತ. ಇದು ಆಲ್ಮೋಸ್ಟ್ ಆಲು ಜನವರಿ ಆ್ಯಂಡ್ ಇಲ್ಲಿ ಇದೆ ಡಿಸೆಂಬರು, ನವಂಬರು ಈ ತಿಂಗಳಲ್ಲೇ ಜಾಸ್ತಿ ಈ ಹೂವು ಸಿಗೋದು. ನಮ್ಮ ಕಡೆಯೆಲ್ಲ ಹಳ್ಳಿಯಲ್ಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ಜಾಸ್ತಿ ಹಳ್ಳಿಯಲ್ಲಿ ದೀಪಾವಳಿ ಹಬ್ಬ ಬಂದರೆ ಈ ಹೂವನ್ನ ತೊಗೊಬಂದು ಇಡೀ ಮನೆ ತುಂಬ ಹಾಕ್ತಿದ್ವಿ. ಇವಾಗಲೂ ಹಾಕ್ತೀವಿ, ಬಟ್ ಇವಾಗ ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗ ಸ್ಕೂಲಿಂದ ಬಂದರೆ ಸಾಕು, ದೀಪಾವಳಿ ಹಬ್ಬ ನಾಳೆ ನಾಡಿದ್ದು ಅನ್ನೋದ್ರಾಗೆ ಫ್ರೆಂಡ್ಸೆಲ್ಲ ಸೇರಿಕೊಂಡು ಈ ಅವ್ರಕ್ಕೆ ಹೂವನ್ನ ಕೊಯ್ಕೊಬರೋಕ್ಕೆ ಹೋಗ್ತಿದ್ವಿ. ನಾವೀಗ ಅದು ತುಂಬ ಚೆನ್ನಾಗಿ ನೆನಪಿದೆ. ಬಟ್ ಈಗಿನ ಮಕ್ಕಳು ನಾವು ಕಳಿಸೋದು ಇಲ್ಲ. ಆದರೆ ಮೊದಲು ನಾವು ಚಿಕ್ಕವರಿದ್ದಾಗಲೇ ತುಂಬ ಚೆನ್ನಾಗಿತ್ತು. ನಮ್ಮನ್ನು ಫ್ರೀಡಮಾಗಿ ಬಿಡೋರು, ಎಲ್ಲೇ ಆಗಲಿ ತೋಟಕ್ಕಾಗಲಿ ಎಲ್ಲಿಗಾಗಲಿ ಹೋಗ್ತಿದ್ವಿ. ಬಟ್ ಇವಾಗ ಯಾರೂ ನಮ್ಮ ಮಕ್ಕಳನ್ನ ನಾವು ಅಷ್ಟೇ ಜೋಪಾನ ಮಾಡ್ತೀವಿ, ಎಲ್ಲೂ ಒಬ್ಬೊಬ್ಬರನ್ನೇ ಕಳಿಸೋದಿಲ್ಲ. ಸೊ ಆವಾಗ ಹಂಗಿತ್ತು. ಅವಾಗೆಲ್ಲ ದೀಪಾವಳಿ ಹಬ್ಬದಲ್ಲಿ ಹೆಚ್ಚಾಗಿ ಈ ಹೂವನ್ನ ತೊಗೊಬಂದು ಇಡೀ ಹಬ್ಬ ಮಾಡುವಾಗ ಇಡೀ ಮನೆ ತುಂಬ ಹಾಕ್ತಿದ್ವಿ. ಆಚೆ ಕಡೆ ಮನೆ ತುಂಬ ಈ ಥರ ಹಾಕ್ತಿದ್ವಿ. ಈ ಹೂವಲ್ಲಿ ಇಷ್ಟೊಂದು ಬೆನಿಫಿಟ್ ಇದೆ ಅಂತ ನಂಗೆ ನಿಜ ಮೊನ್ನೆ ಮೊನ್ನೆ ತಾನೇ ಗೊತ್ತಾಯಿತು. ಅದನ್ನು ನಾನು ಕೂಡ ಇದನ್ನು ಕೂಡ ಏನಕ್ಕೆ ಇಲ್ಲೇ ತೋಟದಲ್ಲಿ ಹೋದಾಗ ಇದನ್ನು ಕೊಯ್ಕೊಂಬಂದಿದ್ದೆ. ಈ ಟೈಮಲ್ಲಿ ಇದು ತುಂಬ ಜಾಸ್ತಿ ಸಿಗುತ್ತೆ. ಅದಕ್ಕೆ ಇದರಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಏನು ಮಾಡಬೇಕು, ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸೊ ಈ ಹೂವಿಂದ ಏನು ಬೆನಿಫಿಟ್ ಇದೆ ಅಂತ ತೋರಿಸ್ತೀನಿ. ಇದರಿಂದ ಏನೆಲ್ಲ ಮಾಡ್ಬೋದು ಅಂತ ನಾನು ನೆಕ್ಸ್ಟು ಮುಂದೆ ಮುಂದೆ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಇದರಿಂದ ಏನು ಬೆನಿಫಿಟ್ ಇದೆ ಅಂತ ಮಾತ್ರ ಹೇಳ್ತೀನಿ, ಓಕೆನಾ? ಸೊ ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದಂತೆ. ಸೊ ಇದರಿಂದ ಈ ಥರ ನಾನು ಕೂಡ ತರಿಸ್ಕೊಂಡಿದ್ದು ಇದರಲ್ಲಿ ಒಂದು ಔಷಧಿ ಮಾಡೋದಕ್ಕೆ. ಈ ಥರ ಹೂವಿನ ದಳಗಳನ್ನ ಈ ಥರ ಬಿಡಿಸ್ಕೊಂಡು ಇದನ್ನು ನೆರಳಲ್ಲೇ ಒಣಗಿಸ್ಬಿಟ್ಟು ಇದರಿಂದ ಒಂದು ಸ್ಕಿನ್ಗೆ ಒಂದು ಮೆಡಿಷನ್ನ ಮಾಡ್ಕೋಬೇಕು. ಸೊ ಅದು ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಸೊ ಹಾಗೆ ಇನ್ನೊಂದು ಸ್ಕಿನ್ಗೆ ಮತ್ತು ಬಾಡಿ ತುಂಬ ಹೀಟಾಗಿರುತ್ತೆ. ಈ ಬೇಸಿಗೆಲಿ ತುಂಬ ಹೀಟಾಗಿರುತ್ತೆ ಬಾಡಿ. ಕೆಲವೊಬ್ಬರಿಗೆ ಫುಲ್ ಕಾಲೆಲ್ಲ ಉರಿತಾ ಇರುತ್ತೆ, ತುಂಬ ಹೀಟಾಗಿರುತ್ತೆ, ಕಣ್ಣೆಲ್ಲ ಉರಿತಾ ಇರುತ್ತೆ. ಸೊ ಉಷ್ಣ ಉಷ್ಣ ಆಗ್ತಾ ಇರುತ್ತೆ. ಸೊ ಅವ್ರಿಗೆ ಇದರಿಂದ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಬೆಳಗ್ಗೆ BP sugar ಎಲ್ಲ ತುಂಬ ಇರುತ್ತಲ್ವ, ಇದು ರೆಗ್ಯುಲರ್ ಇದರಲ್ಲಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಇದರ ಎಸ್ಲುಗಳನ್ನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ತೊಳೆದು ನೀಟಾಗಿ ತೊಳೆದು ಅದರಿಂದ ಕಷಾಯ ಮಾಡ್ಕೊಂಡು ಕುಡಿಬೋದು. ಹಾಗೆಯೇ ತುಂಬ ಈಟಿದ್ದವರು ಪದೇ ಪದೇ ಯೂರಿನ್ಗೆ ಹೋಗಂಗೆ ಆಗ್ತಾ ಇರುತ್ತೆ, ತುಂಬ ಉಷ್ಣ ಆಗಿದೆ ಅನ್ನೋರು ಇದರಿಂದ ರೆಗ್ಯುಲರ್ ಒಂದು 2 ದಿನ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಅದು ಟೀ ಮಾಡೋದು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಹಾಗೆಯೇ ಇದು ಸ್ಕಿನ್ಗೂ ಕೂಡ ಒಳ್ಳೆಯದು. ಇದರಿಂದ ಕಷಾಯ ಮಾಡಿಕೊಂಡು ರೆಗ್ಯುಲರ್ ಕುಡಿತಾ ಬಂದರೆ BP sugar ಇದ್ದವರು ಅವರ ಒಂದು BP ಮತ್ತು ಶುಗರ್ ಕಂಟ್ರೋಲ್ ಬರುತ್ತೆ. ಯಾವುದೇ ಮೆಡಿಷನ್ ಆಗಲಿ ನಮಗೆ ತಕ್ಷಣ ರಿಸಲ್ಟ್ ಬರಬೇಕಂದ್ರೆ ಸಾಧ್ಯ ಇಲ್ಲ. ಅದನ್ನು ಅಷ್ಟು ಸ್ವಲ್ಪ ದಿವಸ ಉಪಯೋಗಿಸ್ಕೋಬೇಕು. ಅಂದರೆ ಒಂದು ನೋಡಿ, ಒಂದು ತಿಂಗಳು ನಾವು ಕಷಾಯನ ಕುಡಿತಾ ಬರಬೇಕು. ಅದರಿಂದ ಒಂದು ತಿಂಗಳಾದಮೇಲೆ ಶುಗರ್ನ ಟೆಸ್ಟ್ ಮಾಡಿಸ್ಬೇಕು. ಅದು ನಾರ್ಮಲ್ ಬಂದಿದೆಯಾ, ಮೊದಲು ಇಷ್ಟಿತ್ತು ಆಮೇಲೆ ಇಷ್ಟಾಗಿದೆ ಅಂತ ಗೊತ್ತಾಗುತ್ತೆ. ಸೊ ನಾವು ಒಂದಿನ 2 ದಿನ ಕುಡಿದ್ಬಿಟ್ಟು ಇದರಿಂದ ರಿಸಲ್ಟ್ ಬಂದಿಲ್ಲ ಅಂತಂದರೆ ಯಾವುದೇ ಔಷಧಿ ಆಗಿರಲಿ, ಯಾವುದೇ ಆಯುರ್ವೇದಿಕ ಔಷಧಿ ಆಗಿರಲಿ, ಅದರಿಂದ ರಿಸಲ್ಟ್ ಗೊತ್ತಾಗೋದಿಲ್ಲ. ಸೊ ನಾವು ಅದನ್ನು ರೆಗ್ಯುಲರ್ ಬಳಸ್ತಾ ಬಂದಾಗಲೇ ಅದರ ಬೆನಿಫಿಟ್ ನಮಗೆ ಗೊತ್ತಾಗುತ್ತೆ. ಈ ಒಂದು ಹೂವನ್ನ ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ ಫ್ರೆಂಡ್ಸ್. ಇದನ್ನು ಮಿಸ್ ಮಾಡದೆ ತೊಗೊಂಬಂದು ಇದರಲ್ಲಿ ತುಂಬಾ ಒಳ್ಳೆಯ ಉಪಯೋಗವಾಗಿರುವಂತಹ ಅಂಶಗಳಿದೆ. ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಈ ಸ್ಕಿನ್ ಇದರಲ್ಲಿ ನಾನು ಒಂದು ಪೌಡರ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ಹೂವು ಗೊತ್ತು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಕಡೆ ಈ ಹೂವನ್ನ ಯಾವ ಹೆಸರಲ್ಲಿ ಕರಿತೀರಾ ಅಂತ ಕೂಡ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೋಡಿ ಹೂವಿನ ಎಸ್ಲನ್ನೆಲ್ಲ ಅಂದರೆ ಈ ಥರ ದಳನೆಲ್ಲ ಬಿಡಿಸ್ತಾ ಇದ್ದೀನಿ. ಇದ್ರ ಎಲೆ ಒಂಥರ ಹುಣಸೆ ಎಲೆ ಇರುತ್ತಲ್ವ, ಸೇಮ್ ಅದೇ ರೀತಿ ಇರುತ್ತೆ. ನಾನು ಬಿಡಿಸ್ಕೊಂಬರಕ್ಕೆ ಕೇಳಿದ್ದೆ ಮನೇಲಿ. ಸೊ ನೋಡಿ ಹೂವಿನ ಎಸ್ಲನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಅವರು ಮಾತ್ರ ಹೂವನ್ನಷ್ಟೇ ಬಿಡಿಸ್ಕೊಂಬಂದಿದ್ದಾರೆ ಮೇಲೆ. ಅದರ ಎಲೆ ಎಲ್ಲ ತೊಗೊಂಬಂದಿದ್ರೆ ತೋರಿಸ್ತಿದ್ದೆ. ಆಚೆ ಕಡೆ ಎಲ್ಲರೂ ತೋಟಕ್ಕೆ ಈ ಥರ ಎಲ್ಲ ಹೋದರೆ ಇದು ಗಿಡದ ಬಗ್ಗೆ ಗಿಡನೆಲ್ಲ ತೋರಿಸ್ತೀನಿ. ಬಟ್ ಇದನ್ನು ರೋಡ್ ಸೈಡಲ್ಲಿ, ಅಂದರೆ ಜಾಸ್ತಿ ರೋಡ್ ಸೈಡಲ್ಲೇ ಇದು ಬೆಳೆಯೋದು. ಯಾರೂ ಇದನ್ನು ಬೆಳೆಸೋದಿಲ್ಲ, ಅದಾಗ ಅದನ್ನೇ ಬೆಳೆಯುತ್ತೆ. ಸ್ವಾಭಾವಿಕವಾಗಿ ಬೆಳೆಯುವಂಥ ಗಿಡ ಇದು. ಇದನ್ನು ಹವರ್ಕೆ ಗಿಡ ಅಂತ ಕರಿತೀವಿ. ಸೊ ಈ ಒಂದು ಹೂವು ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಂದರೆ ನಿಮ್ಮ ಕಡೆ ಯಾವ ರೀತಿ ಹೆಸರಲ್ಲಿ ಕರೀತಾರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye friends.